ಮಕ್ಕ ಮದಿನದಾಗ ಬ್ಯಾಟಿಗಾರನೊಬ್ಬ ಮಾಡ್ತಿದ್ದ ಜೀವನ, ದಿನನಿತ್ಯ ಬ್ಯಾಟಿಗೆ ಹೋಗುವನ, ಗುಡ್ಡ ಗವ್ವಾರ ಹಡಿವಿಯನ್ನ ತಿರುಗಾಡಿ ಬರುತ್ತಾನ.
ಗುಡ್ಡಾಗವ್ವಾರ ಅಡವಿಯನ್ನ ತಿರುಗಾಡಿ ಬರತಾನ.
ಗುಡ್ಡ ಗವ್ವಾರ ಹಡವಿಯನ್ನ ತಿರುಗಾಡಿ ಬರುತ್ತಾನ.
ಗುಡ್ಡಾಗವ್ವಾರ ಅಡವಿಯನ್ನ ತಿರುಗಾಡಿ ಬರತಾನ.
ಆ ಒಂದಿನ ಹಡಿವ್ಯಾಗ ಮೇಯ್ತಿತ್ತು ಚಿಗರಿ, ದೂರದಿಂದ ನೋಡ್ಯಾನ, ದಾರಿಗೆ ಒಡ್ಡಿದ ಬಲಿಯನ್ನ ಇಂದ ಬಂದು ಒದರಿ ಗುಲ್ಲೆ ಬಿಷಾನ, ಚಿಗರಿನ ಓಡ್ಶಾನ.
ಹಿಂದ ಬಂದು ಒದರಿ ಗುಲ್ಯ ಬಿಷಾನ, ಚಿಗರಿನ ಓಡ್ಶಾನ.
ಇಂದ ಬಂದು ಒದರಿ ಗುಲ್ಲೆ ಬಿಷಾನ, ಚಿಗರಿನ ಓಡ್ಶಾನ.
ಹಿಂದ ಬಂದು ಒದರಿ ಗುಲ್ಯ ಬಿಷಾನ, ಚಿಗರಿನ ಓಡ್ಶಾನ.
ಆ ಚಿಗರಿಗಾಬರಗಿ ಬೆದರಿ ಓಡಿ ಹೋಗಿ ಬಿತ್ತೋ ಬಲಿಯಾಗ ವೈನ, ಮುಂಗಾಲಿಗಿ ಬಲಿ ಬಿತ್ತು ಮೂರು ಕಣ್ಣ, ಬಿರಿದಂಗ ಎಳೆ ಬಿಗುದು ಮುಚ್ಚಿತು ಕಣ್ಣ, ನಾಲಿಗೆ ಕಚ್ಚಿ ಪೂರ್ಣ.
ಬಿರಿದಂಗ ಎಳೆ ಬಿಗುದು ಮುಚ್ಚಿತು ಕಣ್ಣ, ನಾಲಿಗೆ ಕಚ್ಚಿ ಪೂರ್ಣ.
ಬಿರಿದಂಗ ಎಳೆ ಬಿಗುದು ಮುಚ್ಚಿತು ಕಣ್ಣ, ನಾಲಿಗೆ ಕಚ್ಚಿ ಪೂರ್ಣ.
ಬಿರಿದಂಗ ಎಳೆ ಬಿಗಿದು ಮುಚ್ಚಿತು ಕಣ್ಣ, ನಾಲಿಗೆ ಕಚ್ಚಿ ಪೂರ್ಣ.
ಆ ಬ್ಯಾಟಿಗಾರ ಖುಷಿಯಾಗಿ ಓಡಿ ಬಂದು ಬತ್ತಿ ಹಿಡ್ದನ ಗೋಣ, ಕೊಯ್ಬೇಕಂತ ಚೂರಿಯ ತೆಗುದಾನ, ಚಿಗರಿ ಅಂತೂ ಬಂತು ನನಗ ಮರಣ, ಮಾಡ್ಯದ ಆಲೋಚನ.
ಚಿಗರಿ ಅಂತೂ ಬಂತು ನನಗ ಮರಣ, ಮಾಡ್ಯದ ಆಲೋಚನ.
ಚಿಗರಿ ಅಂತೂ ಬಂತು ನನಗ ಮರಣ, ಮಾಡ್ಯನ ಆಲೋಚನ.
ಚಿಗರಿ ಅಂತೂ ಬಂತು ನನಗ ಮರಣ, ಮಾಡ್ಯದ ಆಲೋಚನ.
ಆ ಬ್ಯಾಟಿಗಾರ ಕೇಳು ನನಗ ಮರಿ ಹುಟ್ಟಿ ಹಾಗ್ಯದ 3 ದಿನ, ಸಣ್ಣ ಮರಿ ತೆರದಿಲ್ಲಪ್ಪ ಕಣ್ಣ, ಹಾಲು ಕುಡಿಸಿ ಬರತೀನಿ ಬಿಡು ನನ್ನ, ಸತ್ಯ ಹೇಳ್ತೀನಿ ನಾನ.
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 ಆ ಉಳಿವ ಯೋಚನ ಮಾಡಿ ಹೇಳ ಬ್ಯಾಡ ನನಗ ಬ್ಯಾರೆ ಬ್ಯಾರೆ ನೆವನ, ಹಡಿವಿ ಜಾತಿ ನಂಬಲ್ಯಾಂಗ ನಿನ್ನ, ಯಾರಿಗ್ಯಾರ ಕೊಟ್ಟು ಹೋಗ ಜಾಮೀನ, ನೀನು ಬರುವ ತಾನ.
ಯಾರಿಗಾರ ಕೊಟ್ಟು ಹೋಗ ಜಾಮೀನ, ನೀನು ಬರುವ ತಾನ.
ಯಾರಿಗ್ಯಾರ ಕೊಟ್ಟು ಹೋಗ ಜಾಮೀನ, ನೀನು ಬರುವ ತಾನ.
ಯಾರಿಗಾರ ಕೊಟ್ಟು ಹೋಗ ಜಾಮೀನ, ನೀನು ಬರುವ ತಾನ.
ಆ ಇಂಥ ಅರಣ್ಯದಾಗ ಯಾರು ಆಗುವರು ಚಿಗರಿ ನೆನೆಸಿತು ಶಿವನ, ನಬಿ ಸಾಹೇಬ ಬಂದು ಹಿಳ್ದನ ಶರಣ, ಚಿಗರಿ ಶರಿ ಬಿಡಿಶನ ತಕ್ಷಣ ಜನ ಜಾಮೀನ.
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 ಆ ಗಾಬರಿಯಾಗಿ ಚಿಗರಿ ಒಯ್ತು ತನ್ನ ಮರಿಗಳಿರುವ ಟಾಣ, ಮರಿಗಳು ನೋಡ್ಯಾವ ತಾಯಿನ, ಓಡಿ ಬಂದು ತಿಂದಾವ ಮಲಿಯನ್ನ, ಬಂದೀತು ಹನುಮಾನ.
ಓಡಿ ಬಂದು ತಿಂದಾವ ಮಲಿಯನ್ನ, ಬಂದಿತು ಅನುಮಾನ.
ಓಡಿ ಬಂದು ತಿಂದಾವ ಮಲಿಯನ್ನ, ಬಂದೀತು ಹನುಮಾನ.
ಓಡಿ ಬಂದು ತಿಂದಾವ ಮಲಿಯನ್ನ, ಬಂದಿತು ಅನುಮಾನ.
ಆ ಸಣ್ಣ ಮರಿಗಳು ಹಾಲು ಕುಡಿಯದು ಬಿಟ್ಟು ಕೇಳ್ತವ ತಾಯಿನ, ಯಾಕವ್ವ ಹಾಲು ರುಚಿ ಇಲ್ಲ ಈ ದಿನ, ಕಹಿ ಆಗ್ತಾವ ಕಾರಣ ಏನ, ಇಲ್ಲ ನೀನು ಸಮಾಧಾನ.
ಕಹಿ ಆಗ್ತಾವ ಕಾರಣ ಏನ, ಇಲ್ಲ ನೀನು.